ನಮಸ್ತೆ ಎಜಿ ನ್ಯೂಸ್ಗೆ ಸ್ವಾಗತ ಕೊಪ್ಪಳದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಲು ರಾಜ್ಯ ರೈತ ಸಂಘದಿಂದ ಆಗ್ರಹ ಮಾಡಿದ್ರು ಕೊಪ್ಪಳ ಜಿಲ್ಲೆ ಸೇರಿ ರಾಜ್ಯದಾದ್ಯಂತ ಜಿಲ್ಲೆಗೊಂದು ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಬೇಕು ಅಂತ ಆಗ್ರಹಿಸಿದ್ದಾರೆ ಕೊಪ್ಪಳ ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಬೆಳೆದ ರೈತರಿಗೆ ಖರೀದಿ ಕೇಂದ್ರ ಇಲ್ಲದೆ ಸರ್ಕಾರದ ವಿರುದ್ದ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮೆಕ್ಕೆಜೋಳ ಇಟ್ಟುಕೊಂಡ ರೈತರು ಸಾಗಾಣಿಕೆ ಖರ್ಚಿನಿಂದಾಗಿ ದಿನದಿಂದ ದಿನಕ್ಕೆ ರೈತರು ನಷ್ಟ ಅನುಭವಿಸುವಂತಾಗಿದೆ ಕಳೆದ ತಿಂಗಳ ರಾಜ್ಯ ಸರ್ಕಾರ ಐದು ಕಡೆಯಲ್ಲಿ ಖರೀದಿ ಕೇಂದ್ರ ಆರಂಭಿಸಿದ್ರೂ ಕೂಡ ಕೊಪ್ಪಳ ಜಿಲ್ಲೆಗೊಂದು ಮೆಕ್ಕೆಜೋಳ ಖರೀದಿ ಕೇಂದ್ರ ಆದೇಶಿಸಿಲ್ಲ ಶೀಘ್ರದಲ್ಲೇ ಆದೇಶಿಸಿ ಖರೀದಿ ಕೇಂದ್ರ ಆರಂಭಿಸಬೇಕು ಹೊಸದಾಗಿ ನೋಂದಣಿ ಪ್ರಕ್ರಿಯೆ ಆರಂಭಿಸಬೇಕು ಅಂತ ಆಗ್ರಹ ಮಾಡಿದ್ರು ರೈತರು ಬೆಳೆದ ಮೆಕ್ಕೆಜೋಳವನ್ನು ಕೊಪ್ಪಳದಿಂದ ಧಾರವಾಡಕ್ಕೆ ಕೊಂಡೊಯ್ಯಲು ಸಾಗಾಣಿಕೆ ಖರ್ಚು ಲೆಕ್ಕ ಹಾಕಿದ್ರೆ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ ಮೆಕ್ಕೆಜೋಳ ಕೊಟ್ಟರೆ ರೈತರಿಗೆ ಒಂದು ಸಾವಿರದ ಆರುನೂರು ಸಾವಿರ ರೂಪಾಯಿ ಉಳಿದುಕೊಂಡರೆ ಬಿತ್ತನೆ ಖರ್ಚಿಗೂ ಸಾಲದಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಇವರು ಆಗ್ರಹಿಸಿದ್ದಾರೆ ಅದಕ್ಕಾಗಿ ಜಿಲ್ಲೆಗೊಂದು ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಆರಂಭಿಸಿದರೆ ರೈತರಿಗೆ ಅನುಕೂಲವಾಗುತ್ತೆ ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದ್ದಾರೆ ಹೌದು ರೈತರ ಹೋರಾಟದ ಬಳಿಕ ರಾಜ್ಯ ಸರ್ಕಾರ ಐದು ಕಡೆಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಿದ್ರೂ ಕೂಡ ಧಾರವಾಡ ಕೆಎಂಎಫ್ನಲ್ಲಿ ಖರೀದಿ ಕೇಂದ್ರ ಸರಿಯಾಗಿ ನಡೀತಾ ಇಲ್ಲ ಧಾರವಾಡದ ಕೆಎಂಎಫ್ ಹಾಲು ಒಕ್ಕೂಟದ ಅಧಿಕಾರಿಗಳು ರೈತರ ಮೆಕ್ಕೆಜೋಳವನ್ನು ಖರೀದಿಸುವಲ್ಲಿ ಮೋಸ ಮಾಡುತ್ತಿದ್ದಾರೆ ಒಬ್ಬ ರೈತರಿಂದ ಐವತ್ತು ಕ್ವಿಂಟಲ್ ಮೆಕ್ಕೆಜೋಳ ಖರೀದಿಸಬೇಕೆಂದು ಸರ್ಕಾರ ಆದೇಶ ಇದ್ರೂ ಕೂಡ ಒಬ್ಬ ರೈತರಿಂದ ಇಪ್ಪತ್ತು ಕ್ವಿಂಟಲ್ ಮಾತ್ರ ರೈತರ ಮೆಕ್ಕೆಜೋಳ ಖರೀದಿಸುತ್ತ ನಂತರ ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಎರಡು ಕೆಜಿ ಕಡಿತ ಮಾಡುತ್ತಾರೆ ಸರ್ಕಾರದ ಅಧಿಕಾರಿಗಳು ರೈತರೊಂದಿಗೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಒಂದು ಕಡೆ ಮೆಕ್ಕೆಜೋಳ ಮೈಸೂರು ಬಂದಿಲ್ಲ ಅಂತ ರಿಜೆಕ್ಟ್ ಮಾಡುತ್ತಾರೆ ಇನ್ನೊಂದು ಕಡೆ ಕೈಮುಚ್ಚಿ ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಸಾವಿರ ಹಣ ಕೊಟ್ಟರೆ ರಿಜೆಕ್ಟ್ ಆಗಿರುವಂತಹ ಮೆಕ್ಕೆಜೋಳವನ್ನು ಖರೀದಿಸುತ್ತಾರೆ ಸರ್ಕಾರ ಇಂತಹ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಎರೆ ಗ್ರಾಮದ ರೈತರು ಶಶಿಧರ್ ಮಾಚಿನೋರ ಇವರು ಆರೋಪಿಸಿದ್ದಾರೆ ಈ ವೇಳೆ ರಾಜ್ಯದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭವಾಗಿದೆ ಎನ್ನುವ ಮಾತು ಕೇವಲ ಕಾಗದದಲ್ಲೇ ಅಷ್ಟೇ ಉಳಿದಿದೆ ಎಂದು ರೈತರು ಬೇಸರ ವ್ಯಕ್ತಪಡಿಸಿದರು ಕೊಪ್ಪಳ ಜಿಲ್ಲೆಗೊಂದು ಖರೀದಿ ಕೇಂದ್ರ ಆರಂಭಿಸಿ ಹೊಸ ನೋಂದಣಿ ಪ್ರಕ್ರಿಯೆ ಆರಂಭಿಸಿ ಮೆಕ್ಕೆಜೋಳ ಖರೀದಿಸಲು ಸರ್ಕಾರ ಮುಂದಾಗಬೇಕು ಅಂತ ಶರಣಪ್ಪ ಜೋಗಿನ್ ಆಗ್ರಹಿಸಿದ್ದಾರೆ ಕೊಪ್ಪಳ ರಾಜ್ಯ ಸರ್ಕಾರ ಒಂದು ಆದೇಶ ಮೆಕ್ಕೆಜೋಳ ಖರೀದಿ ಕೇಂದ್ರದ ತಗೊಳ್ಳಿ ಆದೇಶ ಮಾಡಿ ಒಂದ್ ತಿಂಗ ಕಾಳದ್ರೂ ಇವತ್ತಿಗೂ ಆದ್ರೆ ಇನ್ನು ಸರ್ಕಾರ ರಾಜ್ಯ ಸರ್ಕಾರ ಇನ್ನೂ ಒಂದು ಖರೀದಿ ಕೇಂದ್ರ ಇಲ್ಲಿ ಕೊಪ್ಪಳ ಜಿಲ್ಲ ಕೆರೆಯಂತೆ ಆಗ್ರಹ ಮಾಡಿದ್ವಿ ಅಲ್ಲಿನೂ ತೊಗೊಂಡಿಲ್ಲ ಆಮೇಲೆ ಇವತ್ತು ಧಾರವಾಡದಾಗ ಮಾಡಿದ್ರೆ ಧಾರವಾಡದಾಗ ಅಂದ್ರೆ ಐವತ್ ಕ್ವಿಂಟಲ್ ಸರ್ಕಾರ ರಾಜ್ಯ ಸರ್ಕಾರ ಆದೇಶ ಮಾಡಿತಿ ತಗೊಳಕ ಅಲ್ಲಿ ತೊಗೊಂತಾರ ಅಂದ್ರೆ ಇಪ್ಪತ್ ಕ್ವಿಂಟಲ್ ಅಷ್ಟ ತೊಳಗತ್ತಾರ ಒಣ್ಣದು ಎಣೆದಾಗಿ ಮತ್ತೆ ಏನೈತಿ ನೋಂದಣಿ ಮಾಡ್ಕೊಂಡು ರೈತರ ಅಲ್ಲಿ ಏನಾದ್ರು ಮೆಚ್ಚೆದು ತೊಣ ಕೊಡಕೋರ ಇಪ್ಪತ್ತು ಕ್ವಿಂಟಲ್ ಅಷ್ಟ ಖರೀದಿ ತೊಳಗತ್ತಾರೆ ಎರಡ್ ಕೆಜಿ ಕರ್ತಾ ಮಾಡಕತ್ತಾರ ಎರಡ್ ಕೆ ಜಿ ಮಾಡಿದ್ರೆ ಮತ್ತ್ ನಾವು ಇಲ್ಲಿ ಕೊಪ್ಪಳ ಜಿಲ್ಲಾ ರೈತರು ಇಲ್ಲಿಂದ ಅಲ್ಲಿ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ವರ್ಷ ನೂರ್ ಕಿಲೋಮೀಟರ್ ಎಷ್ಟಾಗತ್ತಂದ್ರ ನಾವ್ ಅಲ್ಲಿಂದ ಹಳ್ಳಿನ ಖರ್ಚು ಎಲ್ಲಾ ಖರ್ಚು ಇವತ್ತು ಗಾಡಿ ಖರ್ಚು ಎಲ್ಲ ಸಾಗಾಣಿಕೆ ಖರ್ಚು ಇಡ್ಕೊಂಡ್ರ ನಮಗ್ ಇಳ್ಯದ್ ಎಷ್ಟು ಹದಿನಾಲ್ಕನೂರ್ಲಿ ಹದಿನೈದು ನೂರ್ ರೂಪಾಯಿ ಅಷ್ಟ ಒಂದ್ ಕ್ವಿಂಟಲ್ ಗುಳ್ತೈತಿ ಮತ್ ಅವ್ರಿಗೆ ಯಾರ ಚೇಲಾ ಖರ್ತ ಕೊಡಕ್ ಅಂತ ಮತ್ತ್ ಒಳ್ಳೆ ಏನಾರ ರಿಜೆಕ್ಟ್ ಅಲ್ಲಿ ವಾಪಾಸ್ ಖರ್ಚು ಹತ್ತಗಿಂತ ಖರ್ಚು ಎರಡು ಕಡೆ ನಮ್ಗ್ ಹೊರತಾಗತ್ತ ರೈತರಿಗೆ ನಮ್ ಕೊಪ್ಪಳ ಜಿಲ್ಲಾ ದಾಗ ಜಿಲ್ಲಾ ಖರೀದಿ ಕೇಂದ್ರ ತೆರೀಬೇಕು ನಮ್ ಜಿಲ್ಲೆ ಅಲ್ಲ ಅಂತ ಬೇರೆ ಜಿಲ್ಲಾದಾಗನು ತೆರೆದ ಆ ರೈತರಿಗೆ ಅನುಕೂಲ ಆಗತ್ತೆ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಚಾರದ ಅನುಕೂಲ ಐತೆ ಮಾಡ್ ಮಾಡಬೇಕು ಇನ್ನಾದ್ರೂ ಮಾಡ್ಬೇಕು ಈಗ ಕಾಗದ ಪತ್ರ ಪೂರ್ತಿ ಸೀಮಿತ ಆಗಿತ್ತು ಖರೀದಿ ಕೇಂದ್ರ ಮೆಕ್ಕೆದೊಳದ್ದು ಈಗ ನಮಗ ಎಲ್ಲಿ ಖರೀದಿಗೆ ಸರ್ಕಾರ ಆದೇಶ ಪ್ರಕಾರ ನಡ್ತಾ ನಡೆದಂತ ನೋಡದಂತೆ ನಡುವೆ ನಡೆಯುವ ಸರ್ಕಾರ ಅಂತಾರ ನಮ್ಗ್ ನೋಡಿದಂತ ನಡುದಿಲ್ಲ ಈ ನಮ್ಗೆ ಶೀಘ್ರದಲ್ಲಿ ಎಲ್ಲ ಕೊಪ್ಪ ಜಿಲ್ಲಾದಾಗ ಎಲ್ಲಾ ಜಿಲ್ಲಾ ಮೆಕ್ಕೆಜೋಳ ಖರೀದಿಸಿ ಶೀಘ್ರ ತಗೋಂತ ವ್ಯವಸ್ಥಾ ಬದಕ್ತ ಇಲಕ್ರೆ ಏನೈತಿ ಮೆಕ್ಕೆಜೋಳ ಕುಂತ ಕುಂತಿ ಹಚ್ಚಿ ಅಲ್ಲಿ ಕಟ್ಟು ಹಾಳಾಗ ಅವನ್ನ ಹಾಳಾಗಂತ ಬಿಡಬಾರ್ದು ಇಲ್ಲ ನಾವು ಏನಾಗ ತುತ್ತು ಅನ್ನ ಸತ್ತೆ ಸಿಗಲ್ಲ ಈ ನಾವ್ ಅದ್ರಿಂದ ಬದುಕದು ಸಾಲ ಸೂಲ ಮಾಡಿ ಬಿತ್ತಿ ಬಾಳ ನಮ್ದು ಏನ್ ಲಾಭ ಐತಿ ಸರ್ಕಾರ ಈ ರೀತಿ ಮಾಡಿ ಅನುಕೂಲ ಆಗಲ್ಲ ಅಂತೇಳಿ ನಾನ್ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತ ಮಾಧ್ಯಮ ಮೂಲಕ ನಮ್ದು ಸಮಸ್ಯೆ ಏನಪ್ಪ ಅಂದ್ರೆ ರಾಜ್ಯದಲ್ಲಿ ನಾವ್ ರೈತರ್ ಏನಾಗ್ತವಂದ್ರ ಸರ ಈ ವರ್ಷ ಮೆಕ್ಕೆಜೋಳ ಬೆಳೆದಿದ್ದ ಒಂದು ಮಹಾ ತಪ್ಪ ಐತ್ ಸರ್ ಮಾರ್ಕೆಟ್ ನ ತಗೊಂಡ್ ಹೋದ್ರ ಸರ್ ಹದಿನೈದರಿಂದ ಹದ್ನಾಲ್ನೂರು ರೂಪಾಯಿ ಕೇಳ್ತಾರೆ ಸರ್ ರಾಜ್ಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಯಾವ್ ಅದು ಏನಪ್ಪಾ ಅಂದ್ರ ಬೇ ಕೇವಲ ನೆಪ ಮಾತ್ರ ಆಗಿತ್ ಸರ್ ಇನ್ನ ಆದ್ರೆ ನಮ್ಮ ರೈತರ ಮೆಕ್ಕೆಜೋಳವನ್ನ ಏನ್ ಮಾಡತಪ್ಪ ಅಂದ್ರ ಖರೀದಿ ಕೇಂದ್ರದಲ್ಲಿ ತಗೋಳಕ ಇನ್ನ ನಮ್ಮ ಅಧಿಕಾರಿಗಳು ಏನಂದ್ರ ಸರ್ ಜಿಲ್ಲಾ ಲೆವೆಲ್ ಅಧಿಕಾರಿಗಳು ಯಾರು ಮುಂದ್ ಬಂದಿಲ್ಲ ನಮ್ಮ ರೈತರು ನಾವ್ ನೋಂದಣಿ ಮಾಡಾಕ್ ಮಾಡ್ಯ ಒಂದ್ ತಿಂಗಳ ಇನ್ನೊವರೆಗಿ ನಮ್ಮ ಪಾಳೆ ಬಂದಿಲ್ಲ ಪಾಳೆ ಬಂದ್ರು ಕೂಡ ಸರ್ ಏನ್ ಮಾಡ್ತಾರಪ್ಪ ಅಂದ್ರ ಈಗ ಕ್ವಿಂಟಲ್ಗೆ ಎರಡ್ ಕೆಜಿ ಅವ್ರು ಏನ್ ಮಾಡಕ್ ಕುಂತಾರಪ್ಪ ಅಂದ್ರ ತಮ್ಗ ಇದನ್ನ ಬಾಲ್ ಮಾಡಕ್ ಕುಂತಾರ ಸರ್ ರೈತರ್ಲಿಂದ ಆಮೇಲೆ ಆ ನಮ್ಮ ರೈತರ ಮೆಕ್ಕೆಜೋಳ ಏನಾಗತ್ತಪ್ಪ ಅಂದ್ರೆ ಈಗ ಎರಡು ಮೂರು ತಿಂಗಳ ನಾವ್ ಕಟಾವ್ ಮಾಡಿ ಎರಡ್ ಮೂರ್ ತಿಂಗಳ ಆಗ್ತದೆ ಇನ್ನು ಮುಂದೆ ಇನ್ನೊಂದ್ ತಿಂಗ್ಳ ತಡೆದ್ರೆ ಮುಷ್ಯ ತಗೋ ಪರಿಸ್ಥಿತಿ ಬಂದೈತಿ ಅಂತಾದ್ರೂ ಕೂಡ ಇದು ಎಲ್ಲಾ ಜಿಲ್ಲೆಯಲ್ಲೂ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಕನಿಷ್ಠ ಪಕ್ಷ ಸರ್ಕಾರ ಏನ್ ಮಾಡಿತ್ತು ಐವತ್ತು ಕ್ವಿಂಟಲ್ ಏನ್ ಘೋಷಣೆ ಮಾಡಿತ್ತು ಅದನ್ನ ಬಿಟ್ಟು ಈಗ ಅಧಿಕಾರಿಗಳು ಏನ್ ಮಾಡಕ್ ಉಂಟಾರೆ ಅದೆಲ್ಲ ನಮ್ಗೆ ಗೊತ್ತಿಲ್ಲಪ್ಪ ಕೇವಲ ಈಗ ನಾವು ಇಪ್ಪತ್ತು ಕ್ವಿಂಟಲ್ ಅಷ್ಟ ತಗೊಂತೀವಿ ಮುಂದೆ ನೀವು ಏಲೇರಿ ಅಕೇರಿ ಅನ್ನೋ ಒಂದು ಉಡಾಪಿ ಉತ್ತರ ಕೊಡ ಕುಂಟರ್ ಸರ ಹಂಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನಿದು ಒಂದು ನಮ್ಮ ರೈತರಿಗೆ ಮೆಕ್ಕೆಜೋಳ ಐವತ್ ಕ್ವಿಂಟಲ್ ತೊಗೊಂತೀವಂತ ಏನು ಅಹ್ ಸಚಿವ ಸಂಪುಟದಲ್ಲಿ ಒಂದು ಆದೇಶ ಮಾಡಿತ್ತು ಆ ಭರವಸೆಯನ್ನು ಶೀಘ್ರದಲ್ಲಿ ಅಧಿಕಾರಿಗಳಿಗೆ ಅದನ್ನ ಆ ಪ್ರ ಇದನ್ನ ಮಾಡಿ ಅಧಿಕಾರಿಗಳು ಏನ್ ಮಾಡ್ಬೇಕಪ್ಪ ಅಂದ್ರೆ ಪ್ರಸ್ತಾವನೆ ಸಲ್ಲಿಸಿ ಅದನ್ನ ಐವತ್ ಕ್ವಿಂಟಲ್ಗೆ ನಮ್ಮ ನೆಕೇಜ್ ಒಳ ತಗೋಬೇಕಂತ ನಮ್ಮ ನಿಮ್ಮ ಟಿವಿ ಮಾಧ್ಯಮದ ಮೂಲಕ ಕೇಳ್ಕೊಳ್ತೀವಿ ಸರ್ ಅಂದಪ್ಪ ಕೋಡೂರ ಕೊಪ್ಪಳ